ರಾಮನ ಮೇಲೆ ಹನುಮಂತನಿಗಿದ್ದ ಭಕ್ತಿಯನ್ನು, ಪ್ರೀತಿಯನ್ನು ನಾವು ಯಾರಲ್ಲಿಯೂ ನೋಡಲು ಸಾಧ್ಯವಿಲ್ಲ. ಆದರೆ ಹನುಮಂತನು ತನ್ನ ಎದೆಯನ್ನೇ ಸೀಳಿ ರಾಮನ ಮೇಲಿನ ಭಕ್ತಿಯನ್ನು ತೋರಿಸುವ ಅವಶ್ಯಕತೆಯಾದರೂ ಏನಿತ್ತು? ಹನುಮಂತನು ತನ್ನ ಎದೆಯನ್ನೇ ಸೀಳಿಕೊಳ್ಳಲು ಕಾರಣವೇನೆಂಬುದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಧರ್ಮಗ್ರಂಥಗಳ ಪ್ರಕಾರ ಹನುಮಂತನು ಅಜರಾಮರ, ಅಂದರೆ ಹನುಮಂತನಿಗೆ ಸಾವಿಲ್ಲ ಎಂದರ್ಥ. ರಾಮಾಯಣದಲ್ಲಿ ರಾಮನ ಬಗ್ಗೆ ಹೇಗೆ ನಾವು ಸಾಕಷ್ಟು ಮಾಹಿತಿಯನ್ನು ಪಡೆದುಕೊಳ್ಳಬಹುದೋ ಹಾಗೆ ಹನುಮಂತನ ಬಗ್ಗೆಯೂ ಪಡೆದುಕೊಳ್ಳಬಹುದು. ಶ್ರೀರಾಮ ಭಕ್ತ ಹನುಮಂತನು ತನ್ನ ಎದೆಯನ್ನೇ ಸೀಳಿ ರಾಮನ ಬಗ್ಗೆ ಆತನಿಗಿದ್ದ ಭಕ್ತಿಯನ್ನು ತೋರಿಸಿರುವ ಘಟನೆ ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿದಿರುತ್ತದೆ. ಆದರೆ ಹನುಮಂತನಿಗೆ ರಾಮನ ಮೇಲಿದ್ದ ಭಕ್ತಿಯನ್ನು ಎದೆಯನ್ನು ಸೀಳಿಕೊಂಡೇ ಏಕೆ ತೋರಿಸಬೇಕಿತ್ತು ಎಂಬ ಪ್ರಶ್ನೆ ನಮ್ಮಲ್ಲಿ ಕಾಡುವುದು ಸಹಜ. ಹದಿನಾಲ್ಕು ವರ್ಷಗಳ ವನವಾಸ ಮುಗಿಸಿ ಅಯೋಧ್ಯೆಗೆ ಮರಳಿದ ಶ್ರೀರಾಮನಿಗೆ ಪಟ್ಟಾಭಿಷೇಕ ನಡೆಯುತ್ತಿತ್ತು. ಆ ಸಮಯದಲ್ಲಿ ಆಸ್ಥಾನದಲ್ಲಿದ್ದ ಎಲ್ಲರಿಗೂ ಉಡುಗೊರೆಯನ್ನು ನೀಡಲಾಯಿತು. ಈ ಮಧ್ಯೆ ಸೀತಾದೇವಿಯು ಹನುಮಂತನಿಗೆ ರತ್ನಗಳಿಂದ ಹೊದಿಸಿದ ಅಮೂಲ್ಯವಾದ ಹಾರವನ್ನು ಉಡುಗೊರೆಯಾಗಿ ನೀಡಿದಳು. ಹನುಮಂತನು ಸಂತೋಷದಿಂದ ಆ ಹಾರವನ್ನು ತೆಗೆದುಕೊಂಡನು. ಆದರೆ ಸ್ವಲ್ಪ ಸಮಯದ ನಂತರ ಹಲ್ಲಿನಿಂದ ಹಾರವನ್ನು ಮುರಿದು ಬಹಳ ಎಚ್ಚರಿಕೆಯಿಂದ ನೋಡತೊಡಗಿದ. ಅದರ ನಂತರ ದುಃಖಿತನಾಗಿ ಅವನು ಎಲ್ಲ ಮುತ್ತುಗಳನ್ನು ಒಂದೊಂದಾಗಿ ಎಸೆಯತೊಡಗಿದನು. ಹನುಮಂತನ ಅಮೂಲ್ಯವಾದ ಮುತ್ತಿನ ಹಾರದಲ್ಲಿದ್ದ ಮುತ್ತುಗಳನ್ನು ಎಸೆಯುವುದನ್ನು ಕಂಡು ಸಭೆಯಲ್ಲಿದ್ದ ಪ್ರಜೆಗಳಿಗೆಲ್ಲ ಆಶ್ಚರ್ಯ ಆಶ್ಚರ್ಯವಾಗತೊಡಗಿತು. ಹನುಮಂತನು ಮುತ್ತುಗಳನ್ನು ಎಸೆಯುತ್ತಿದ್ದಾಗ ಲಕ್ಷ್ಮಣನು ಹನುಮಂತನ ಈ ನಡವಳಿಕೆಯನ್ನು ಶ್ರೀರಾಮನಿಗೆ ಅವಮಾನವೆಂದು ಪರಿಗಣಿಸಿದನು. ಲಕ್ಷ್ಮಣನು ಹನುಮಂತನ ಮೇಲೆ ಕೋಪಗೊಳ್ಳಲು ಪ್ರಾರಂಭಿಸಿದನು.
ಲಕ್ಷ್ಮಣನು ರಾಮನ ಬಳಿಗೆ ಬಂದು ಹೀಗೆ ಹೇಳುತ್ತಾನೆ, ಸಹೋದರ, ಸೀತಾದೇವಿಯು ಹನುಮಂತನಿಗೆ ಅಮೂಲ್ಯವಾದ ಮುತ್ತಿನ ಹಾರವನ್ನು ಉಡುಗೊರೆಯಾಗಿ ನೀಡಿದರು. ಆದರೆ ಹನುಮಂತನು ಆ ಮಾಲೆಯನ್ನು ತುಂಡು ಮಾಡಿ ಎಸೆದನು. ಹನುಮಂತನು ಆ ರತ್ನಗಳನ್ನು ಯಾವ ಕಾರಣಕ್ಕಾಗಿ ಎಸೆದನು ಎಂಬುದು ನನಗೆ ಮಾತ್ರ ತಿಳಿದಿದೆ ಎಂದು ಭಗವಾನ್ ರಾಮನು ಲಕ್ಷ್ಮಣನಿಗೆ ಉತ್ತರಿಸಿದನು. ಆಗ ಲಕ್ಷ್ಮಣನು ರಾಮನ ಬಳಿ ಕಾರಣವನ್ನು ಕೇಳುತ್ತಾನೆ. ಆಗ ರಾಮನು ಹನುಮಂತನಿಂದಲೇ ನಿಮಗೆಲ್ಲ ಉತ್ತರ ಸಿಗುವಂತೆ ಮಾಡುತ್ತೇನೆಂದು ಲಕ್ಷ್ಮಣನನ್ನು ಸಭೆಗೆ ಕರೆದುಕೊಂಡು ಹೋಗುತ್ತಾನೆ. ರಾಮನು ಲಕ್ಷ್ಮಣನೊಂದಿಗೆ ಸಭೆಗೆ ಬಂದು ಹನುಮಂತನ ಬಳಿ ಹೇಳುತ್ತಾನೆ, ಇವರಿಗೆಲ್ಲ ನೀನು ಹಾರವನ್ನು ಎಸೆದಿರುವುದು ಅವಮಾನದಂತೆ ಭಾಸವಾಗಿದೆ. ನೀನೇಕೆ ಈ ಅಮೂಲ್ಯ ಮಣಿಗಳನ್ನು ಎಸೆದೆ ಎಂದು ಕೇಳುತ್ತಾನೆ. ಆಗ ಹನುಮಂತನು ಶ್ರೀರಾಮನಿಗೆ ಹೇಳುತ್ತಾನೆ, ಸ್ವಾಮಿ, ನನಗೆ ನಿಮ್ಮ ಅಂದರೆ ರಾಮನ ಹೆಸರಿಲ್ಲದ ಯಾವುದೇ ವಸ್ತುಗಳು ನಿಷ್ಪ್ರಯೋಜಕವೆಂದು ಎಂದು ಹೇಳುತ್ತಾನೆ. ಸೀತಾಮಾತೆ ನನಗೆ ಈ ಹಾರವನ್ನು ಉಡುಗೊರೆಯಾಗಿ ನೀಡಿದ್ದಾರೆ. ಇದು ಅದ್ಭುತ ಮತ್ತು ಬೆಲೆ ಕಟ್ಟಲಾಗದ್ದು ಎಂದುಕೊಂಡೆ. ಆದರೆ ಅದರಲ್ಲಿ ಎಲ್ಲಿಯೂ ಪ್ರಭುವಿನ ಹೆಸರಿಲ್ಲದಿರುವುದು ತಿಳಿಯಿತು. ನನ್ನ ಪ್ರಕಾರ ರಾಮನ ಹೆಸರಿಲ್ಲದ ಯಾವುದೇ ವಸ್ತುಗಳು ಮೌಲ್ಯಯುತವಾಗಲು ಸಾಧ್ಯವಿಲ್ಲ. ಹಾಗಾಗಿ ನಾನು ಹಾರವನ್ನು ತಿರಸ್ಕರಿಸಿದೆ ಎಂದು ಉತ್ತರಿಸುತ್ತಾನೆ. ಇದನ್ನು ಕೇಳಿದ ಸಹೋದರ ಲಕ್ಷ್ಮಣನು ಹನುಮಂತನಿಗೆ ಹೀಗೆ ಪ್ರಶ್ನೆಯನ್ನು ಮಾಡುತ್ತಾನೆ, ನಿನ್ನ ದೇಹದ ಮೇಲೂ ರಾಮನ ಹೆಸರಿಲ್ಲ, ಹಾಗಾದರೆ ನೀನು ಈ ದೇಹವನ್ನು ಏಕೆ ಇಟ್ಟುಕೊಂಡಿರುವೆ? ಈ ದೇಹವನ್ನು ತ್ಯಜಿಸು ಎಂದು ಹೇಳುತ್ತಾನೆ. ಲಕ್ಷ್ಮಣನ ಮಾತನ್ನು ಕೇಳಿದ ನಂತರ ಹನುಮಂತನು ತನ್ನ ಉಗುರುಗಳಿಂದ ತನ್ನ ಎದೆಯನ್ನು ಸೀಳಿದನು ಮತ್ತು ಲಕ್ಷ್ಮಣ ಸೇರಿದಂತೆ ಸಭೆಯಲ್ಲಿ ಇದ್ದ ಎಲ್ಲ ಪ್ರಜೆಗಳಿಗೂ ತೋರಿಸಿದನು. ಅದರಲ್ಲಿ ಶ್ರೀರಾಮ ಮತ್ತು ತಾಯಿ ಸೀತಾದೇವಿಯ ಸುಂದರ ಚಿತ್ರವು ಗೋಚರಿಸಿತು. ಈ ಘಟನೆಯನ್ನು ನೋಡಿದ ಲಕ್ಷ್ಮಣ ಹಾಗೂ ಸಭೆಯಲ್ಲಿದ್ದ ಎಲ್ಲ ಪ್ರಜೆಗಳು ಆಶ್ಚರ್ಯಚಕಿತರಾದರು. ಲಕ್ಷ್ಮಣನು ತಾನು ಮಾಡಿದ ತಪ್ಪಿಗಾಗಿ ಹನುಮಂತನ ಬಳಿ ಕ್ಷಮೆ ಕೇಳುತ್ತಾನೆ.
ಶ್ರೀರಾಮನ ಪರಮ ಭಕ್ತನಾದ ಹನುಮಂತನ ಪ್ರತಿ ಕಣ ಕಣದಲ್ಲೂ ಶ್ರೀರಾಮನ ನಾಮವೇ ಇತ್ತು. ಈ ಘಟನೆ ಹನುಮಂತನಿಗೆ ಶ್ರೀರಾಮನ ಮೇಲಿದ್ದ ಭಕ್ತಿಯನ್ನು ಪ್ರತಿಬಿಂಬಿಸುತ್ತದೆ. ಹನುಮಂತನಿಗೆ ಶ್ರೀರಾಮನ ಮೇಲಿದ್ದ ಪ್ರೀತಿ, ಭಕ್ತಿ ಎಷ್ಟು ಶುದ್ಧವಾಗಿತ್ತೆಂದರೆ ಅವನಿಗೆ ಶ್ರೀರಾಮನ ಹೆಸರನ್ನು ಹೊರತುಪಡಿಸಿ ಯಾವುದೂ ಮೌಲ್ಯಯುತವಾಗಿರಲಿಲ್ಲ. ಕೇಳಿದ್ರಲ್ವಾ ಶ್ರೀರಾಮನ ಮೇಲೆ ಇದ್ದ ಶುದ್ಧವಾದ ಭಕ್ತಿ ಹಾಗೂ ಪ್ರೀತಿಯನ್ನು. ಇವಾಗ ಹನುಮಂತನನ್ನು ಸಾವಿರಾರು ಭಕ್ತರು ಆರಾಧ್ಯ ದೈವವಾಗಿ ಪೂಜಿಸುತ್ತಿದ್ದಾರೆ. ಅದೇ ರೀತಿ ನಾನು ಕೂಡ ಒಬ್ಬ ಭಕ್ತೆ. ನಾನು ಕೂಡ ಹನುಮಂತನನ್ನು ಪೂಜಿಸುತ್ತೇನೆ ಆರಾಧ್ಯ ದೈವವೆಂದು.